ನಮಸ್ಕಾರ, ನನ್ನ ಹೆಸರು ಕೀರ್ತಿ ಅಂತ. ನಾನು ವಿಜ್ಞಾನಿಯಾಗಿ ಕರ್ನಾಟಕ ರಾಜ್ಯ ನೈಸರ್ಗಿಕ ವಿಕೋಪ ಉಸ್ತುವಾರಿ ಕೇಂದ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇದು ನಮ್ದು ಕರ್ನಾಟಕ ರಾಜ್ಯ ನೈಸರ್ಗಿಕ ವಿಕೋಪ ಉಸ್ತುವಾರಿ ಕೇಂದ್ರ ಅಂತ ನಮ್ದು ಕಚೇರಿ. ಇದು ನಮ್ದು ಯಲಹಂಕ ನ್ಯೂಟೌನ್ ಅಲ್ಲಿ ನಮ್ ಕಚೇರಿ ಇದೆ. ಇದರ ಮೇನ್ ಉದ್ದೇಶ ಏನಂದ್ರೆ ನಮ್ದು ಹವಾಮಾನ ಮಾಹಿತಿಯನ್ನು ಕಲೆಕ್ಟ್, ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋದು. ನಾವು ರಾಜ್ಯದಂತ ಎಲ್ಲಾ ಗ್ರಾಮ ಪಂಚಾಯತ್ಗಳಲ್ಲಿ ಮಳೆ ಮಾಪನ ಕೇಂದ್ರಗಳು ಮತ್ತೆ ಹೋಬಳಿ ಮಟ್ಟದಲ್ಲಿ ಹವಾಮಾನ ಮಾಪನ ಕೇಂದ್ರಗಳನ್ನು ಹಾಕಿದೀವಿ. ಅದರಿಂದ ನಾವು ಮಳೆ ಮಾಪನ ಕೇಂದ್ರಗಳಿಂದ ಮಳೆ ಮಾಹಿತಿ ಪಡ್ಕೊಂತೀವಿ. ಹವಾಮಾನ ಮಾಪನ ಕೇಂದ್ರಗಳಿಂದ ತಾಪಮಾನ, ಸಾಂದ್ರತೆ ಮತ್ತೆ ಗಾಳಿಯ ವೇಗ, ಗಾಳಿಯ ದಿಕ್ಕು, ಈ ನಾಲ್ಕು ಪ್ಯಾರಾಮೀಟರ್ ಗಳನ್ನ ಕಲೆಕ್ಟ್ ಮಾಡ್ಕೊಂತೀವಿ. ಈ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಬಿಟ್ಟು ನಾವು ಮತ್ತೆ ಅದು ಯಾವ್ಯಾವ ಹೋಬಳಿಯಲ್ಲಿ ಬರ ಪರಿಸ್ಥಿತಿ ಹೇಗಿದೆ ಅಂತಂದು ಅದನ್ನ ಮಾಹಿತಿ ನಾವು ಗೌರ್ಮೆಂಟ್ಗೆ ಒದಗಿಸ್ಕೊಡ್ತೀವಿ. ನಾವು ಈಗ ನೋಡ್ಬೋದು, ಇದು ನಾವು ಬರ ಪರಿಸ್ಥಿತಿ ಉಸ್ತುವಾರಿ ಮಾಡ್ತೀವಿ. ಇಲ್ಲಿ ನಾವು ಬರ ಉಸ್ತುವಾರಿಗೆ ನಮ್ಗೆ ರೈನ್ ಫಾಲ್ ಡಿಫಿಷಿಯನ್ಸಿ ಎಷ್ಟಿದೆ, ಯಾವ ಹೋಬಳಿ ಮಟ್ಟದಲ್ಲಿ, ತಾಲೂಕ್ ಮಟ್ಟದಲ್ಲಿ ರೈನ್ ಫಾಲ್ ಕೊರತೆ ಎಷ್ಟಿದೆ, ಮತ್ತೆ ಇದು ಏರಿಯಾ ಸೋಯಿಂಗ್ ಎಷ್ಟು ಬಿತ್ತನೆ ಆಗಿದೆ, ಎಷ್ಟು ಏರಿಯಾ ಬಿತ್ತನೆ ಆಗಿದೆ, ಮತ್ತೀಗ ಡ್ರೈ ಸ್ಪೆಲ್ ಕಳೆದ 4 ವಾರದಲ್ಲಿ 3 ವಾರದಲ್ಲಿ ಮಳೆ ಕೊರತೆ ಎಷ್ಟಿದೆ, ಡ್ರೈ ಸ್ಪೆಲ್ ಡ್ರೈ ಸ್ಪೆಲ್ ಎಷ್ಟಿದೆ ಅಂತ ಇದೆಲ್ಲ ಮಾಹಿತಿನ ಕಲೆಕ್ಟ್ ಮಾಡ್ಕೊಂಡು ಮತ್ತೆ ಇದರಿಂದ NDVI ದೂರ ಸಂವೇದಿ ಬರ ಸೂಚ್ಯಂಕಗಳು NDVI ಇದನ್ನ ಕಲೆಕ್ಟ್ ಮಾಡ್ಕೊಬಿಟ್ಟು ಇದು ಬಿತ್ತನೆ ವ್ಯಾಪ್ತಿ ಮತ್ತೆ ಅಂತರ್ಜಲ water, ground water related information ಎಲ್ಲ ಕಲೆಕ್ಟ್ ಮಾಡ್ಬಿಟ್ಟು ಬರ ಉಸ್ತುವಾರಿನ ಮಾಡಿ ಈ ತಾಲೂಕು ಮಟ್ಟದಲ್ಲಿ ಈ ತಾಲೂಕು ಬರದಲ್ಲಿ ತುತ್ತಾಗಿದೆ ಇಲ್ಲ ಅಂತ ಒದಗಿಸ್ಕೊಡ್ತೀವಿ. ಅದೇ ರೀತಿ ನಾವು ಪ್ರವಾಹ ಏನಾದ್ರು ಇದ್ರೆ ಆ ಪ್ರವಾಹ ಸಂಬಂಧಿತ ಮಾಹಿತಿನೂ ಕೊಡ್ತೀವಿ. ಅದಕ್ಕೋಸ್ಕರ ನಾವು ಅರ್ಬನ್ ಫ್ಲಡ್ಡಿಂಗ್ ಮಾನಿಟರಿಂಗ್ ಅಂತ ಹೇಳ್ಬಿಟ್ಟು ನಾವೊಂದು ಮಾಡೆಲ್ ಮಾಡಿದೀವಿ. ಅರ್ಬನ್ ಫ್ಲಡ್ಗೋಸ್ಕರ ಬೆಂಗಳೂರು ಮೇಘ ಸಂದೇಶ, ವರುಣ ಬೆಂಗಳೂರು ಮೇಘ ಸಂದೇಶ ಒಂದು ಮೊಬೈಲ್ ಆಪ್ ಕೂಡ ಇದೆ. ಅದರಿಂದ ನಾವು ಈ ಬೆಂಗಳೂರಲ್ಲಿ ಯಾವ್ಯಾವ ಲೊಕೇಶನ್ ಅಲ್ಲಿ ಅದ್ರ ಇನ್ಫಾರ್ಮೇಶನ್ ಎಲ್ಲ ಕಲೆಕ್ಟ್ ಮಾಡ್ಬಿಟ್ಟು ಆ ಲೊಕೇಶನ್ ಅಲ್ಲಿ ಇನಂಡೇಷನ್ ಆಗುತ್ತಾ ಅಂತಂದು ಆ ಆಪ್ ಅಲ್ಲಿ ಒದಗಿಸ್ಕೊಡ್ತೀವಿ. ಮತ್ತೆ ಇನ್ ಟೈಮ್ ಅಲ್ಲಿ ಗವರ್ಮೆಂಟ್ ಗೆ BBMP ಏರಿಯಾಗೆ ನಾವು ಇಲ್ಲಿ ಈ ಲೊಕೇಶನ್ ಅಲ್ಲಿ ಇದು ಫ್ಲಡ್ ಆಗ್ತಾ ಸಂಭವ ಇದೆ ಅಂತಂದು ಫ್ಲಡ್ ಫೋರ್ಕಾಸ್ಟ್ ಕೊಡ್ತೀವಿ. ಅದು ಯಾವ ರೀತಿ ಅಂದ್ರೆ ನಾವು ವೆದರ್ ಫೋರ್ಕಾಸ್ಟ್ ನಾವು ಯೂಸ್ ಮಾಡ್ಕೊಂಡು ಕೊಡ್ತೀವಿ. ವೆದರ್ ಫೋರ್ಕಾಸ್ಟ್ ನೋಡಿ ಇಲ್ಲಿ. ಅದೇ ರೀತಿ ನಾವು ಇದು ನಾವು ಗುಡುಗು ಮತ್ತೆ ಸಿಡಿಲು ಮಾಹಿತಿನ ನಾವು ಕಂಡುಹಿಡಿಯೋದಕ್ಕೆ ರಾಜ್ಯದಿಂದ 11 ಗುಡುಗು ಮತ್ತೆ ಮಿಂಚು ಮಾಪನ ಕೇಂದ್ರಗಳನ್ನ ಅಳವಡಿಸಿದೀವಿ. ಅದರಿಂದ ಬರೋ ಡೇಟಾನ ನಾವು ಕಲೆಕ್ಟ್ ಮಾಡ್ಬಿಟ್ಟು ರೈತರಿಗೆ 15 ನಿಮಿಷ, ಒಂದ್ ಅರ್ಧ ಗಂಟೆ, 30 ನಿಮಿಷ ಮುಂಚಿತವಾಗಿ ನಾವು SMS ಮುಖಾಂತರ ಅವರು ನೀವು ನಿಮ್ಮ ಪ್ರದೇಶದಲ್ಲಿ ಗುಡುಗು ಸಹಿತ ಮಳೆ ಆಗುವ ಸಾಧ್ಯತೆ ಇದೆ, ನೀವು ಎಚ್ಚರ ವಹಿಸಬೇಕು ಅಂತಂದು 30 ನಿಮಿಷ ಮುಂಚಿತವಾಗಿ ನಾವು ಅವ್ರಿಗೆ ಸಂದೇಶವನ್ನ ಕಳಿಸಿ ಅವ್ರಿಗೆ ಎಚ್ಚರಗೊಳಿಸ್ತೀವಿ. ಅದೊಂದು. ಮತ್ತೆ 14 ನಾವು ಅರ್ಥ್ಕ್ವೇಕ್ ಮಾನಿಟರಿಂಗ್ ಸ್ಟೇಷನ್ಸ್ ಹಾಕಿದೀವಿ, ಭೂಕಂಪನ ಉಸ್ತುವಾರಿ ಮಾಪನಗಳು ಹಾಕಿದೀವಿ. ಇದರಿಂದ ನಮ್ಗೆ ರಾಜ್ಯದಲ್ಲಿ ಎಲ್ಲೇ ಭೂಕಂಪನ ಆಗಿದ್ರೆ ಅದನ್ನ ಮಾಹಿತಿನಿ ರಿಯಲ್ ಟೈಮ್ ಸಿಗುತ್ತೆ. ಆದ್ರಿಂದ ನಾವು ರಿಯಲ್ ಟೈಮ್ ರಿಪೋರ್ಟಿಂಗ್ ಮಾಡ್ಬಿಟ್ಟು ಗವರ್ಮೆಂಟ್ ಗೆ ಇಲ್ಲಿ ಭೂಕಂಪ ಆಗಿದೆ ಅಂತ ಮಾಹಿತಿ ಕೊಟ್ಬಿಟ್ಟು ಇದರಿಂದ ನೀವು ಏನೇನು ನೆಸೆಸರಿ ಆಕ್ಷನ್ಸ್ ತಗೋಬೇಕು ಅದನ್ನ ತಗೋಬೇಕು ಅಂತ ಹೇಳ್ತೀವಿ. ಅದೇ ರೀತಿ ನಾವು ಸ್ಪೇಸ್ ಅಪ್ಲಿಕೇಶನ್ ಸೆಂಟರ್ ಅಂತ ISRO organisation space application centre ಅವ್ರ ಜೊತೆ ಕೊಲಾಬರೇಷನ್ ಆಗಿ ನಾವು ಗ್ರಾಮ ಪಂಚಾಯತಿ ಮಟ್ಟಕ್ಕೆ ನಾವು ಮಳೆ ಮುನ್ಸೂಚನೆ ಮತ್ತೆ ಹವಾಮಾನ ಮುನ್ಸೂಚನೆಯನ್ನು ಕೊಡ್ತೀವಿ. ಮಳೆ ಮತ್ತೆ ತಾಪಮಾನ ಮತ್ತೆ ಸಾಂದ್ರತೆ, ಗಾಳಿಯ ವೇಗ, ಗಾಳಿಯ ದಿಕ್ಕು ಮತ್ತೆ ಇದು ಕ್ಲೌಡಿನೆಸ್ ಯಾವ ರೀತಿ ಇದೆ ಅಂತಂದು ನಾವೆಲ್ಲ ಮಾಹಿತಿನ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಾವು ರೈತರಿಗೆ ಒದಗಿಸ್ಕೊಡ್ತೀವಿ. ಇದು ಈ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಹವಾಮಾನ ಮಾಹಿತಿನಿ ಮತ್ತೆ ಮುನ್ಸೂಚನೆ ಒದಗಿಸ್ಕೊಡೋದಕ್ಕೋಸ್ಕರ ನಾವು ವರುಣ ಮಿತ್ರ ಅಂತ ಹೆಲ್ಪ್ ಡೆಸ್ಕ್ ಇದೆ ನಮ್ಮಲ್ಲಿ. ಅದು 24/7 24 ಗಂಟೆಗಳ ಕಾಲ ಕೆಲಸ ಮಾಡ್ತೈತೆ. ಅಲ್ಲಿ ಒಂದು 30-40 ಜನ ಅದಕ್ಕೆ ಡೆಡಿಕೇಟೆಡ್ ಸ್ಟಾಫ್ ಇದ್ದಾರೆ. ಅವ್ರಿಗೆ ನೀವು ರೈತರೇ ಆಗ್ಲಿ ಜನಸಾಮಾನ್ಯರಾಗ್ಲಿ ಯಾವುದೇ ಸಮಯದಲ್ಲಿ ಕರೆ ಮಾಡ್ಬಿಟ್ಟು ಅದರಿಂದ ನಾವು ಯಾವುದೇ ಸಮಯದಲ್ಲಿ ಕರೆ ಮಾಡ್ಬಿಟ್ಟು ಅವರ ಫಸ್ಟ್ ಟೈಮ್ ಅಲ್ಲಿ ಅವ್ರ ಗ್ರಾಮ ಪಂಚಾಯತಿ, ಅವ್ರದ್ದು ಯಾವ ಜಿಲ್ಲೆ, ಯಾವ ಹೋಬಳಿ, ಯಾವ ತಾಲೂಕು, ಯಾವ ಗ್ರಾಮ ಪಂಚಾಯತಿಯಿಂದ ಕರೆ ಮಾಡ್ತಾ ಇದ್ದಾರೆ, ಅವ್ರದ್ದು ಎಷ್ಟು ಹೊಲ ಇದೆ, ಏನು ವ್ಯವಸಾಯ ಮಾಡ್ತಾ ಇದ್ದಾರೆ, ಯಾವ್ದು ವ್ಯವಸಾಯ, ಯಾವ ಬೆಳೆ ಇಟ್ಟಿದ್ದಾರೆ, ಅದೆಲ್ಲ ಮಾಹಿತಿ ಪ್ರಪ್ರಥಮವಾಗಿ ಕಲೆಕ್ಟ್ ಮಾಡ್ಕೊಂಡು ಅದನ್ನ ನಮ್ಮ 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 ಸರ್ವರ್ ಅಲ್ಲಿ ಸ್ಟೋರ್ ಮಾಡ್ಬಿಟ್ಟು ನೆಕ್ಸ್ಟ್ ಟೈಮ್ ಅವ್ರು ಫೋನ್ ಮಾಡಿದಾಗ ಆಟೋಮೆಟಿಕ್ ಆಗಿ ನಾವು ಅವ್ರದ್ದು ಗ್ರಾಮ ಪಂಚಾಯತಿ ಅವ್ರ ಹೆಸರು ನಾವೇ ಹೇಳ್ಬಿಟ್ಟು ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇಷ್ಟು ಮಳೆ ಬರುವ ಸಂಭವ ಇದೆ, ಮತ್ತೆ ಹವಾಮಾನ ಈ ರೀತಿ ಇದೆ, ನೀವು ಈ ರೀತಿ ನೀವು day to day activity plan ಮಾಡ್ಕೋಬಹುದು ಅಂತ ಮಾಹಿತಿ ಒದಗಿಸ್ಕೊಡ್ತೀವಿ. ಅದೇ ರೀತಿ ನಾವು ಲ್ಯಾಂಡ್ ಸ್ಲೈಡ್ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೇ ಮೇನ್ಲಿ ನಾವು ಮಲೆನಾಡು ಮತ್ತೆ ಕೋಸ್ಟಲ್ ಭಾಗದಲ್ಲಿ ಇಲ್ಲಿ ಭಾಗಗಳಲ್ಲಿ ಲ್ಯಾಂಡ್ ಸ್ಲೈಡ್ ಆಗೋ ಸಂಭವ ಇರ್ತದೆ. ಅಲ್ಲಿ ಲ್ಯಾಂಡ್ ಸ್ಲೈಡ್ ಎಲ್ಲೆಲ್ಲ ಆಗಿದೆ, ಮತ್ತೆ ಈಗ ರೀಸೆಂಟ್ ಆಗಿ ನಾವು ಲ್ಯಾಂಡ್ ಸ್ಲೈಡ್ ಬೇಸ್ಡ್ ಅಂದ್ರೆ ಈಗ ರೈನ್ಫಾಲ್ ಫೋರ್ಕಾಸ್ಟ್ ನಾವೇನಿದೆಯೋ ಅದನ್ನ ಬೇಸ್ ಮಾಡ್ಕೊಂಡು ಲ್ಯಾಂಡ್ ಸ್ಲೈಡ್ ಎಲ್ಲೆಲ್ಲ ಆಗಬಹುದು ಅಂತ ಸಂಭವಗಳಿದೆ ಅಂತಂದು ಅಲ್ಲಿ ಸೂಚ್ಯಾಂಕಗಳ ಮೂಲಕ ಮಾಡ್ರೇಟ್ ಇದೆ, ಮಾಡ್ರೇಟ್ ಆಗಿ ಆಗೋ ಸಂಭವ ಇದೆ, ಸಿವಿಯರ್ ಆಗೋ ಸಂಭವ ಇದೆ ಅಂತಂದು ಅದಕ್ಕೆ ಕ್ಯಾಟಗರೈಸೇಷನ್ ಮಾಡಿ ಅದನ್ನು ಒದಗಿಸ್ಕೊಡ್ತೀವಿ.